ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ತುಂಬಾ suspense and thrilling movie ಇದೆ.
ಸ್ವಲ್ಪ ಸೆಕೆಂಡ್ ಪಾರ್ಟ್ ಅಂದ್ರೆ ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್ ಪಾರ್ಟಿಗೆ ವೆಯ್ಟ್ ಮಾಡೋದು. Thank you.
One of the wonderful movie. Sandalwood ಅಲ್ಲಿ ಈ ತರ ಮೂವಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬಾ ಕ್ಯೂರಿಯಾಸಿಟಿ ಇದೆ. ಇನ್ಸ್ಪೆಕ್ಟರ್ ಏನೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಪಾರ್ಟ್ ಟು ಬರ್ಬೋದು ಅನ್ಸುತ್ತೆ. ನಿಜವಾಗ್ಲೂ ಎರಡೂವರೆ ಗಂಟೆ ಎರಡೂವರೆ ನಿಮಿಷ ಆದಷ್ಟು ನಮಗೆ ಟೈಮ್ ಹೋಗೋದೇ ಗೊತ್ತಾಗಿಲ್ಲ. ತುಂಬಾ ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿ ಬಂದು ಬೆಳೆಸಿ ಹಾರೈಸಿ, ಒಳ್ಳೇದಾಗಿ.
ಸಸ್ಪೆನ್ಸ್, ಟ್ರೆಂಡಿಂಗ್ ಚೆನ್ನಾಗಿದೆ, ಬಂದು.
Thank you sir. ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್, ಕಾಮಿಡಿ ಎಲ್ಲ ಚೆನ್ನಾಗಿದೆ. ಆ, ಏನು ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ.
Thank you sir, thank you sir. ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಸಾಂಗ್ ಚೆನ್ನಾಗಿದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಅಂತ.
ಸರ್, ಹೇಗಿತ್ತು?
ಸೀಟ್ ಎಡ್ಜ್ ಅಲ್ಲಿ ಕುತ್ಕೊಂಡು ನೋಡೋ ತರನೇ ಇದೆ ಸೀಟ್ ಎಡ್ಜ್ ಫಿಲಮ್.
ಸೆಕೆಂಡ್ ಹಾಫ್ ತುಂಬಾ ಎಕ್ಸೈಟೆಡ್ ಆಗಿದೆ. ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬನ್ನಿ. ತುಂಬಾ ಚೆನ್ನಾಗಿದೆ. All the best.
Curiosity ಜಾಸ್ತಿ ಇದೆ, what next.
ತುಂಬಾ ಚೆನ್ನಾಗಿದೆ.
ಸರ್, ಏನು?
ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕಾಮಿಡಿ.
ಚೆನ್ನಾಗಿದೆ, ಎಲ್ಲರಿಗೂ ಹೇಳಿ ನೋಡಕ್ಕೆ. Thank you sir.
Comedy comedy ಎಲ್ಲ ಚೆನ್ನಾಗಿದೆ. ತುಂಬಾ ಚೆನ್ನಾಗಿತ್ತು. ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಕುತ್ಕೊಂಡು ನೋಡ್ಬೋದು ಫಿಲಮು.
ತುಂಬಾ ಚೆನ್ನಾಗಿದೆ. ಕಾಮಿಡಿ ಥರ ಫಸ್ಟ್ ಸ್ಟಾರ್ಟಿಂಗ್, ಆಮೇಲೆ ಸ್ಟೋರಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿದ್ದು ಅವರು. ಫಸ್ಟ್ ಹಾಫ್ ಇದೆ, ಸೆಕೆಂಡ್ ಹಾಫ್ ತುಂಬಾ ಇಂಟ್ರೆಸ್ಟ್ ಆಗಿದೆ. ಫಸ್ಟ್ ಹಾಫ್ ತುಂಬಾ ಚೆನ್ನಾಗಿದೆ. ಕಾಮಿಡಿ ಎಲ್ಲ ಟೈಮ್ ಗೊತ್ತಾಗಲ್ಲ. Second half full horror thriller ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ.
ನೀವು ಭಯ ಆಯ್ತು ಸಿನಿಮಾದಲ್ಲಿ? ಮೂವಿ
ನನಗೆ ಆಕ್ಚುಲಿ ಹಾರರ್ ಮೂವಿ ತುಂಬಾ ಇಷ್ಟ. ಭಯ ಆಯ್ತು, ಲಾಸ್ಟ್ ತುಂಬಾನೇ ಭಯ ಆಯ್ತು.
ಯಾವ ಪಾರ್ಟ್ ತುಂಬಾ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆ, ಅದೇ ಕಾಮಿಡಿ ಕಾಮಿಡಿ ಹಾರರ್ ಎರಡೂ ಇಷ್ಟ ಆಯ್ತು. ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಎಲ್ಲರೂ ಇಷ್ಟ ಆಯ್ತು.
Thank you, thank you sir. ಹೇಗೆ ಅನಿಸ್ತು ನಿಮ್ಗೆ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಆ, ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಇಂಥ ಮೂ- ಒಳ್ಳೆ ಮೂವಿ ಚೆನ್ನಾಗಿ ಬಂದಿದೆ. ಇದನ್ನು ಸಪೋರ್ಟ್ ಮಾಡಿದ್ರೆ ಇನ್ನೂ ಜನಕ್ಕೆ ಆ, ಎಲ್ಲ ಇದಾಗುತ್ತೆ. ಮತ್ತೆ ಹಾರರ್, ಕಾಮಿಡಿ, ಸಾಂಗ್ಸ್ ಆಗ್ತದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
Thank you ma'am. ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಸರ್. ಕಾಮಿಡಿ ಇದೆ, ಆಕ್ಚುಲಿ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿದೆ. I like.
Thank you.
Film for uh, heroine and hero also. Very good concept concept picture. ಈಗಿನ ಜನ್ರೇಷನ್ಗೆ ಏನಿದೆಯೋ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆಯದಾಗಲಿ. ನಮ್ಮ ಫಸ್ಟ್ ಪ್ರೊಡ್ಯೂಸರ್, ಫಸ್ಟ್ ಪಿಕ್ಚರ್, ಮತ್ತು ನಮ್ಮ ಹೀರೋ, ಹೀರೋಯಿನ್ನು, ಡೈರೆಕ್ಟ್ರು ಎಲ್ಲ ಹೊಸಬರಿದ್ದರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಆಲ್ the best ಇರುತ್ತೆ. ಒಳ್ಳೆಯದಾಗಲಿ.
Thank you sir.
ಚೆನ್ನಾಗಿದೆ ಫಿಲಿಮ್. ಇವತ್ತಿನ ಜನರೇಷನ್ಗೆ, ಇವತ್ತು ಯೂತ್ವರೆಗೆ ಒಂದು ಮೆಸೇಜ್ ಕೊಡುವಂತ ಸ್ಟೋರಿ ಇದೆ.
ಸಿನಿಮಾ.
ಮತ್ತೆ ಸಿನಿಮಾನು ಅಷ್ಟೇ, ಹೊಸ ಹೀರೋ
ಹೀರೋಯಿನ್ನು ಕಾನ್ಸೆಪ್ಟ್ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಎರಡೂವರೆ ಗಂಟೆ ಕಾಲ ಕಳೀಬೋದು ಆರಾಮಾಗಿ ನೋಡುವಂಥ ಫಿಲಮ್ ನೋಡ್ಬೋದು. ಎಲ್ಲರೂ ಬಂದು ನೋಡಿ ದಯಮಾಡಿ. ಸೀಟ್ ವೆಜ್ ವೆಜ್ ಕನ್ನಡ ಸಿನಿಮಾಕ್ಕೆ ಮತ್ತೆ ಕನ್ನಡ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತ ಇದ್ದೀನಿ.
ಪ್ರೋತ್ಸಾಹಿಸಿ ಕನ್ನಡ ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.